ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಳ್ಳಿ ಅಂತ ಕೇಳ್ತೀವಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ?
ಸರ್ಕಾರಗಳು ಇದನ್ನ ಸದೆ ಬಡಿಯಕ್ಕೆ ಏನ್ ಮಾಡ್ಬೇಕು ಪ್ರಯತ್ನಗಳೆಲ್ಲ ಮಾಡಿದೆ.
ಒಂದು ಪ್ರಕ್ರಿಯೆಯನ್ನ ನಾವು ಇವತ್ತ ಬಹಳ ಉಗ್ರವಾಗಿ ಖಂಡನೆ ಮಾಡ್ತೇವೆ.
ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಉದ್ಯೋಗಗಳು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇದಾವೆ. ಭಿಕ್ಷುಕರು ಹೆಂಗ್ ಭಿಕ್ಷೆ ಹಾಕ್ತಾರಲ್ಲ, ಹಂಗ ಇವತ್ತ ಯುವಕರಿಗೆ ಯುವತಿಯರಿಗೆ ಭಿಕ್ಷೆ ಹಾಕ್ದಂಗ್ ಮಾಡ್ತಿದಾರೆ ಸರ್.
ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಳ್ಳಿ ಅಂತ ಕೇಳ್ತೀವಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದಾರೆ? ಇಲ್ಲಿ ದರೋಡೆ ಮಾಡಿದಾರೆ, ಕೊಲೆ ಮಾಡಿದಾರೆ, ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ?
ಲೋಗೋ ಡೌನ್ ಮಾಡಿ ಸರ್, ಲೋಗೋ ಡೌನ್ ಮಾಡಿ.
ಅದೇ ಈಗ ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ? ಸರ್ಕಾರ ಮಾಡ್ತಿರೋ ಅನ್ಯಾಯನ ಪ್ರಶ್ನೆ ಮಾಡ್ತಾ ಇದೀವಿ ನಾವು.
ಅಕ್ಷಯ್ ಯಾಕೋ ಇಲ್ಲಿ ನೋಡಂತಿ ಸರ್, ಇಲ್ಲಿ ಸರ್ ಇಂದ ಸರ್ ಮೇಲೆ ಬೀಳೇನ
ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ, ನಾವ್ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ. ಶಾಂತಿಯುತವಾಗಿರೋ ಪ್ರತಿಭಟನೆಯಲ್ಲಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ?
ದುಗುಸ್ಬೇಡ್ತಾರ್ರು.
ಸೊ ಉತ್ತರ ಕೊಡಿ ಪೊಲೀಸ್ ಇಲಾಖೆ. ಸೊ ನಿನ್ನೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಹೋರಾಟಕ್ಕೆ ಯಾವ ಪರ್ಮಿಷನ್ ಬೇಕು? ನಮ್ಮ ಹೋರಾಟ ನಮ್ಮ ಹಕ್ಕು, ನಾವು ಹೋರಾಟ ಕಟ್ಟೆ ಕಟ್ತೀವಿ. ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ, ಅವತ್ ನಮ್ಮ ಹೋರಾಟ ಮುಗಿಯುತ್ತೆ.
ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೂ ಕೂಡ ಅವಕಾಶ ಮಾಡಿಕೊಡದೆ ತಮ್ಮ ಪೊಲೀಸ್ ಬಲವನ್ನ ಬಳಸಿಕೊಂಡು ಸರ್ಕಾರ ಆ ವಿದ್ಯಾರ್ಥಿಗಳನ್ನ ಬಂಧನ ಮಾಡುವಂತದ್ದು, ಆ ವಿದ್ಯಾರ್ಥಿಗಳು ತಮ್ಮ ಬೇಡಿಕೆಯನ್ನು ಮಂಡಿಸಲಿಕ್ಕೆ ಅವಕಾಶ ಮಾಡಿಕೊಡದೆ ಇರುವಂತ ಒಂದು ಪ್ರಕ್ರಿಯೆಯನ್ನ ನಾವು ಇವತ್ತ ಈ ಕರ್ನಾಟಕ ರೈತ ಸೇನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಬಹಳ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಯಾಕಂದ್ರೆ ಇವತ್ತ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಒಂದು ಸಾಂವಿಧಾನಿಕ ಹಕ್ಕಿಗೆ ಚ್ಯುತಿ ತರುವಂತ ಕೆಲಸವನ್ನ ಎಲ್ಲೋ ಒಂದು ಕಡೆ ಆ ಸರ್ಕಾರಗಳು ಕಾನೂನು ಬಾಹಿರವಾಗಿ, ನಾವ್ಯಾರು ಹೋರಾಟಗಾರರು ಕಾನೂನು ಬಾಹಿರವಾಗಿ ನಡ್ಕೊಂಡಿಲ್ಲ. ಇಂಥ ದಿನ ಇಂಥ ಮನವಿ ಕೊಡುವಂಥದ್ದು ಮಾಡ್ತೇವೆ ಅಂತೇಳಿ ಇಲಾಖೆಗೆ ಮನವಿ ಕೊಟ್ಟಾಗನೂ ಕೂಡ ಅವಕಾಶ ಮಾಡಿಕೊಡದೆ ಸಂವಿಧಾನದ ಸಂವಿಧಾನದತ್ತ ಹಕ್ಕಿಗೆ ಚ್ಯುತಿ ಬರುವ ರೀತಿ ರೀತಿಯೊಳಗೆ ಸರ್ಕಾರಗಳು ನಡ್ಕೊಳ್ಳೋದನ್ನ ನೋಡಿದ್ರೆ ಬಹಳ ಈ ನಾಡಿನೊಳಗೆ ಎಲ್ಲೋ ಒಂದು ಕಡೆ ಆಡಳಿತ ಕುಸಿತ ಎದ್ದು ಕಾಣ್ತಾ ಇದೆ. ಆದ್ರೆ ಈ ಒಂದು ಹೋರಾಟವನ್ನು ಹತ್ತಿಕ್ಕುವಂತ ಪ್ರಕ್ರಿಯೆಯನ್ನ ಏನು ಸರ್ಕಾರ ಇವತ್ತು ತಮ್ಮ ಪೊಲೀಸ್ ಬಲವನ್ನು ಬಳಸ್ಕೊಂಡು ಮಾಡ್ಲಾಕ್ ಮಾಡ್ಲಿಕ್ಕತ್ತೀರಿ, ಇದು ಒಳ್ಳೆ ನಡೆ ಅಲ್ಲ. ನೀವಿಲ್ಲಿ ಉತ್ತರ ಕರ್ನಾಟಕ ಭಾಗದೊಳಗ ನಾಳೆ ಎಂಟನೇ ತಾರೀಕಿನಿಂದ ಅಧಿವೇಶನವನ್ನು ಕರೆದಿರಿ. ನಾವು ಈ ಇಡೀ ಶಕ್ತಿಯನ್ನ ಇಡೀ ಉತ್ತರ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಎಲ್ಲ ನಮ್ಮ ರೈತ ಸಂಘಟನೆಗಳು ಸಾಮೂಹಿಕವಾಗಿ ಆ ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಬೇಕು ಅನ್ನೋದಕ್ಕೆ ತೀರ್ಮಾನ ಮಾಡಕತ್ತೇವೆ.
ಹಲವಾರು ಬೇಡಿಕೆ ಇಟ್ಕೊಂಡು ನಾವು ಇವತ್ತು ವಿದ್ಯಾರ್ಥಿಗಳು ಬೀದಿಗಿಳಿದ್ದೀವಿ. ಇದು ಕೂಡ ಸರ್ಕಾರಗಳು ಸದೆ ಬಡಿಯಕ್ಕೆ ಏನ್ ಮಾಡ್ಬೇಕು ಪ್ರಯತ್ನಗಳು ಎಲ್ಲ ಮಾಡಿದೆ. ಆದ್ರೂ ನಾವು ವಿದ್ಯಾರ್ಥಿಗಳು ಒಂದಾಗಿ ನಮ್ಮ ಒಗ್ಗಟ್ಟು ಇವತ್ತು ತೋರಿಸ್ತಾ ಇದೀವಿ ಎಲ್ಲರೂ ಕೂಡ. ಸೊ ಎಲ್ಲಿ ಇದು ನಿಲ್ಲಲ್ಲ ಈ ಹೋರಾಟ, ಎಲ್ಲಿವರೆಗೆ ಕಾಲ್ಫಾರ್ಮ್ ಆಗಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಇರುತ್ತೆ ಸರ್. ಪ್ರೀತಿ ಸಿಂಗಾಡಿ, ಧಾರವಾಡ ಡಿಸ್ಟ್ರಿಕ್ಟ್ ಆರ್ಗನೈಸರ್.
ಯುವಕ ಯುವತಿಯರಿಗೆ ಒಂದು ಉದ್ಯೋಗ ಅನ್ನೋದು ನಮ್ ಹಕ್ಕು ಸರ್, ಅದನ್ನ ಪಡ್ಕೊಳಕ್ ನಮ್ಗೆ ಹಕ್ಕಿದೆ ಸರ್. ಆದ್ರೆ ಇವತ್ತು ಸರ್ಕಾರ ಇವತ್ತು ರ್ಯಾಲಿ ಮಾಡಕ, ಪ್ರತಿಭಟನೆ ಮಾಡಕ ಯಾಕೆ ಬಿಡ್ತಾ ಇಲ್ಲ ಸರ್? ಇವತ್ತು ಪ್ರೊಟೆಸ್ಟ್ ಮಾಡ್ಬೇಕು, ಇವತ್ತು ಪ್ರೊಟೆಸ್ಟ್ ಮಾಡ್ಬೇಕು ಅಂದ್ರೆ ಇವತ್ತು ಏನ್ ರ್ಯಾಲಿ ಮಾಡ್ತಾ ಇರತ್ತಲ್ಲ ಅವ್ರು ಪ್ರೊಟೆಸ್ಟ್ ಮಾಡ್ಬೇಕು. ಆದ್ರೆ ಈ ತರ ಎಳ್ಕೊಂಡು ಹೋಗುದು, ಈ ತರ ಇದು ಮಾಡೋದು ಇದು ಸರಿಯಾದ ಇದು ನಿರ್ಧಾರ ಅಲ್ಲ ಅಂತ ನನಗನ್ನಿಸ್ತ. ಆದ್ರೆ ಇವ ಇವತ್ತ ಯುವಕರಿಗೆ ಅದು ಬೇಕಾಗಿತ್ತು, ಹೋಗ್ಲಿ ಅವ್ರು ಎಷ್ಟೋ ಮಾಡ್ಲಿ, ಆದ್ರೆ ನಮ್ ಪ್ರತಿಭಟನೆ ಅಂತೂ ನಿರಂತರವಾಗಿರುತ್ತೆ. ಇವತ್ ಮಹಿಳೆ ಸರ್, ಇವತ್ತೆಲ್ಲ ನೋಡ್ತಿರ್ಬೋದು ಮಹಿಳೆಯರ ಮೇಲೆ ಅಪರಾಧ, ದೌರ್ಜನ್ಯ, ಅತ್ಯಾಚಾರ ಇವತ್ತು ಎಷ್ಟು ನಡೀತಾ ಇದೆ. ಇವತ್ತು ಸರ್ಕಾರ ಸರ್ಕಾರ ಯಾವುದೇ ಕ್ರಮ ತೆಗೆ ತೆಗೆದುಕೊಳ್ತಾ ಇಲ್ಲ. ಆದ್ರೆ ಇವತ್ತು ಆ ಮಹಿಳೆಯರ ಸತೆ ಇವತ್ತು ಧಾರವಾಡದಲ್ಲಿ ಓದಕಂತ ಬಂದಿದ್ದಾರೆ. ಏನೋ ನಮ್ ಕನಸು, ನಮ್ದು ನನಸಾಗ್ಲಿ ಅಂತೇಳಿ ಸರ್ ಮನೆಯಲ್ಲಿ ಭಯಪಟ್ಟು ಮನೆಯಲ್ಲಿ ತಂದೆ ತಾಯಿ ಹೇಳ್ಕೊಂಡು ಇವತ್ತು ಬಂದಿದ್ದಾರೆ. ಇವತ್ತು ಪಿ ಜಿ ರೆಂಟು, ಇವತ್ತು ಮೆಸ್ ರೆಂಟು ನೋಡ್ತಿರ್ಬೋದು ಸರ್, ಗಗನಕ್ಕೇರಿದೆ. ಆದ್ರೂ ಅದ್ರ ಮಧ್ಯದಲ್ಲೂ ನಾವ್ ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದ್ ಪಡ್ಕೊಳ್ಳೇಬೇಕಂತ ಇವತ್ತು ಹೆಣ್ಮಕ್ಳು ಬಂದಿದ್ದಾರೆ ಸರ್. ಬೀದಿಗಿಳಿದು ಕುಂತು ಹೋರಾಟ ಮಾಡಿದ್ರು ಇವತ್ತು ಹೆಣ್ಮಕ್ಳಿಗೆ ಪಡೆಯೋ ಹಕ್ಕಿದೆ ಸರ್. ಅದಕ್ಕೆ ಇವತ್ತು ಹೆಣ್ಮಕ್ಳು ಅವರು ಕರ್ಕೊಂಡು ಹೋಗಿದಾರಲ್ಲ, ಅವರು ಬರ್ಬೇಕು, ಅವ್ರ ಮೂಲಕ ನಾವು ಮನವಿಯನ್ನು ಕೊಡ್ಬೇಕು ಅಂತ ನಮ್ದೊಂದು ಬೇಡಿಕೆ. ಮತ್ ಜೊತೆಗೆ ಯುವಕರಿಗೆ ಮತ್ತೆ ಯುವತಿಯರಿಗೆ ಸರ್ಕಾರದಲ್ಲಿ ಎಷ್ಟೋ ಹುದ್ದೆಗಳು ಖಾಲಿ ಇದಾವೆ ಸರ್.
ಒಂದು ಒಳ್ಳೆಯ ಅವಕಾಶವನ್ನ ಕಾನೂನು ರೀತಿಯೊಳಗೆ ಒದಗಿಸಿಕೊಡ್ಬೇಕು ಸರ್ಕಾರ. ಆ ದಮನಕಾರಿ ರೀತಿಯನ್ನ ಯಾರು ಸಹಿಸಿಕೊಳ್ಳೋದಿಲ್ಲ. ಆ ರೀತಿಯೊಳಗೆ ನಾವು ಇವತ್ತಿನ ಕೂಡಲೇ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಸಂಪರ್ಕ ಮಾಡ್ತೇವೆ. ಕೂಡಲೇ ನಾವು ರೈತ ಮುಖಂಡರಷ್ಟೇ ಇವತ್ತು ಬಂದೇವಿ, ಎಲ್ಲಾ ರೈತ ಪ್ರತಿನಿಧಿಗಳನ್ನ ಕರ್ಕೊಂಡ್ ಬಂದಿಲ್ಲ. ಯಾಕಂದ್ರೆ ಹೋರಾಟಗಾರರು ಬೇರೆ ಬೇರೆ ರೀತಿಯೊಳಗೆ ಕಾನೂನು ಬಾಹಿರವಾಗಿ ಹೋಗಬಾರ್ದು, ಅವ್ರ ಮಾರ್ಗದರ್ಶನದೊಳಗೆ ಒಳ್ಳೆ ರೀತಿಯೊಳಗೆ ಸರ್ಕಾರಕ್ಕೆ ಮನವಿ ಕೊಡ್ಬೇಕಂತ ನಾವು ಬಂದೇವಿ ಅವ್ರ ಮೂಲಕ. ಆದ್ರೆ ಇವತ್ತು ಎಲ್ಲೋ ಹುಡುಗರಿಗೆ ಯಾವುದಕ್ಕೂ ಅವಕಾಶ ಮಾಡ ಮಾಡಿ ಕೊಡದೇ ಇರುವಂತ ಪ್ರಕ್ರಿಯೆ ನೋಡಿದ್ರೆ ಈ ಇವತ್ತ ಸರ್ಕಾರ ಈ ಸ್ವಾ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹತ್ತಿಕ್ಕುವಂತ ಕೆಲಸ ಮಾಡಿರಿ, ನೀವು ಸಂವಿಧಾನದ ಹಕ್ಕಿಗೆ ಚ್ಯುತಿ ತಂದಿರಿ ಅನ್ನುವಂಥದ್ದನ್ನ ನಾನು ಬಹಳ ಉಗ್ರವಾಗಿ ಹೇಳಕ್ ಬಯಸ್ತೇನೆ.
ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಉದ್ಯೋಗಗಳು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇದಾವೆ. ಆದ್ರೆ ಏನ್ ಮಾಡ್ತಾ ಇದೀವಿ ಸರ್ಕಾರ? ಸಾವಿರ, ಹನ್ನೆರಡು ನೂರು ಇವತ್ ಭಿಕ್ಷುಕರು ಹೆಂಗ್ ಭಿಕ್ಷೆ ಹಾಕ್ತಾರಲ್ಲ ಹಂಗ ಇವತ್ತ ಯುವಕರಿಗೆ ಯುವತಿಯರಿಗೆ ಭಿಕ್ಷೆ ಹಾಕ್ದಂಗ್ ಮಾಡ್ತಿದಾರೆ ಸರ್. ಇವತ್ತು ಒಂದು ಉದ್ಯೋಗ ಕೊಟ್ರೆ ಇವತ್ತು ಬಡ ಕುಟುಂಬಗಳು ಎಷ್ಟೋ ನೆಮ್ಮದಿಯಿಂದ ಎಷ್ಟೋ ಒಂದು ಸ್ಥಾನಮಾನವನ್ನು ಪಡ್ಕೊಂಡು ಇವತ್ತು ಜೀವನವನ್ನ ನಡೆಸ್ತಾರೆ ಸರ್. ಆದ್ರೆ ಇವತ್ತು ಸರ್ಕಾರ ಅದನ್ನ ಮಾಡ್ತಾ ಇಲ್ಲ, ತಾವು ಬೆಳಿತಿದ್ದಾರೆ. ಇವತ್ತು ಯುವಕರನ್ನ ಬೀದಿ ಕುಂತು ಹೋರಾಟ ಮಾಡ್ತಿದ್ದಾರೆ ಸರ್. ನೀವು ಇಲ್ಲೇ ಕುಂದ್ರಿ, ನಾವು ಬೆಳಿತೀವಂತ ಇವತ್ತ ತಮ್ಮ ಮೂಲಕ ಇವತ್ ನನಗೆ ಹೇಳ್ತಾ ಹೇಳಿರೋದು ಸರ್. ಇವತ್ ನೀವು ನೋಡ್ತಿರ್ಬೋದು ಹೆಣ್ಮಕ್ಳು ಅತ್ಯಾಚಾರ ಎಷ್ಟಾಗ್ತಿದೆ ಸರ್. ಆದ್ರೆ ಇವತ್ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಓದಾಕಂತ ಬಂದಿದ್ದಾರೆ ಸರ್. ಇವತ್ತು ಓದಾಕಂತ ಬಂದ್ರೆ ಅದು ಪಡೆಯೋದು ನಮ್ಮ ಹಕ್ಕು. ಅದಕ್ಕೆ ನಾವೆಲ್ಲರೂ, ನಾವು ರೈತ ಸಂಘಟನೆ ಆಗಿರ್ಬೋದು, ಎ ಎಂ ಎಸ್ ಎಸ್ ಅಖಿಲ ಭಾರತ ಮಹಿಳಾ ಸಂಘಟನೆ ಆಗಿರ್ಬೋದು, ಇವತ್ತು ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಜನಸಾಮಾನ್ಯರ ವೇದಿಕೆ ಹಾಗೂ ಇತರೆ ಕೆಲ ಸಂಘಟನೆಗಳಿಂದ ಇವತ್ತು ಧಾರವಾಡ ಚಲೋ ಅನ್ನುವಂಥ ಒಂದು ಯುವಕರ ಮತ್ತು ಉದ್ಯೋಗ ಆಕಾಂಕ್ಷಿಗಳ ಒಂದು ಪ್ರತಿಭಟನಾ ರ್ಯಾಲಿಯನ್ನ ಆರ್ಗನೈಸ್ ಮಾಡಲಿಕ್ಕೆ ಡಿಸೆಂಬರ್ ಒಂದು ಅಂದರೆ ಈ ದಿನ ಅನುಮತಿ ಕೋರಿದ್ರು. ಅನುಮತಿ ಕೋರಿದಂಥ ಸಂದರ್ಭದಲ್ಲಿ ನಾವು ಬಹಳಷ್ಟು ಹೆಚ್ಚುವರಿ ಮಾಹಿತಿಯನ್ನು ಕೇಳಿದ್ವಿ. ಯಾಕೆಂದ್ರೆ ಅವರು ಪ್ರೆಸ್ ಮೀಟಲ್ಲಿ ಸುಮಾರು ರಾಜ್ಯಾದ್ಯಂತ ಮೂವತ್ತು ಸಾವಿರ ಜನ ಬರ್ತಾರೆ ಅನ್ನುವಂಥ ಒಂದು ವಿಷಯ ಹೇಳಿದ್ರು. ಅದ್ರ ಜೊತೆಗೆ ಕೆಲವು ಲೈಬ್ರರಿ ಮತ್ತು ಕೆಲವು ಪಿ ಜಿಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೀವಿ, ಜಂಕ್ಷನ್ ಬಂದ್ ಮಾಡ್ತೀವಿ, ರೋಡ್ ಬ್ಲಾಕ್ ಮಾಡ್ತೀವಿ ಅಂತೆಲ್ಲ ಮಾತಾಡಿದ್ರು. ಇದೆಲ್ಲದರ ಹಿನ್ನೆಲೆಯಲ್ಲಿ ಅವರಿಗೆ ನಾವು ಸಾಕಷ್ಟು ವಿವರಣೆಯನ್ನು ಕೇಳಿದ್ವಿ. ಯಾರು ಆರ್ಗನೈಸ್ ಮಾಡೋದು, ಎಲ್ಲಿಂದ ಆಕಾಂಕ್ಷಿಗಳು ಬರ್ತಾರೆ, ಯಾರ ನೇತೃತ್ವದಲ್ಲಿ ಬರ್ತಾರೆ, ಎಷ್ಟು ವಾಹನಗಳಲ್ಲಿ ಬರ್ತಾರೆ, ಈ ಎಲ್ಲ ಮಾಹಿತಿಯನ್ನು ಕೇಳಲಾಗಿತ್ತು. ಯಾಕಂದ್ರೆ ಅವರು ಪ್ರತಿಭಟನೆಗೆ ಕರೆ ಕೊಟ್ಟಿರುವಂತಹ ಸ್ಥಳ ಏನಿದೆ ಅದು ಶ್ರೀನಗರ. ಇದು ಸುಮಾರು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು, ಸರಿ ಸುಮಾರು ಒಂದು ಲಕ್ಷದಷ್ಟು ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾಕಾಂಕ್ಷಿಗಳು ಇಲ್ಲಿ ವಾಸ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು, ವ್ಯಾಪಾರ ವಹಿವಾಟು ನಡೆಯುವಂತಹ ಸ್ಥಳಗಳು, ಇದೆಲ್ಲಕ್ಕಿಂತ ಹೆಚ್ಚಿನದಾಗಿ ಇಲ್ಲಿನ ಸ್ಥಳೀಯ ಸಾರ್ವಜನಿಕರು ಏನಿದ್ದಾರೆ ಅವರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಹಿರಿಯ ನಾಗರಿಕರು. ಇದೆಲ್ಲದರ ಹಿನ್ನೆಲೆಯಲ್ಲಿ ಮತ್ತೆ ವಿದ್ಯಾರ್ಥಿ ಸಮುದಾಯ, ಆಕಾಂಕ್ಷಿಗಳ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ಕೊಂಡಂತ ಸಂದರ್ಭದಲ್ಲಿ ಅಲ್ಲಿ ಪರಿಸ್ಥಿತಿಯನ್ನ ಲಾಭ ಪಡ್ಕೊಳ್ಳಿಕ್ಕೆ ಯಾರಾದ್ರೂ ಒಬ್ಬರಿಬ್ರು ಕಿಡಿಗೇಡಿಗಳು ಏನಾದರೂ ತಪ್ಪು ಕೆಲಸಗಳನ್ನ ಮಾಡಿದ್ರೆ ಆ ಒಂದು ಎಮೋಷನಲ್ ಅಟ್ಮಾಸ್ಫಿಯರ್ ಅಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ ಅನ್ನೋದರ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಬಹಳ ಸ್ಪಷ್ಟವಾಗಿ ಸಮಯಾವಕಾಶ ಕೊಟ್ಟು ಅವ್ರ ಮಾಹಿತಿ ಸಮರ್ಪಕವಾಗಿ ಕೊಡದೇ ಇದ್ದ ಕಾರಣದಲ್ಲಿ ನಾವು ಅನುಮತಿಯನ್ನು ನಿರಾಕರಿಸಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.